ಸೊ ಈಗ ಮುಂಜಾನೆ ಮುಂಜಾನೆ ನಾಷ್ಟಾ ನಡೆದಿತ್ತು ನಮ್ದ. ನಾಷ್ಟಾ ಅಂದ್ರನ ಇಲ್ಲೆಲ್ಲ ಮಮ್ಮಿ ಅಡಿಗೆ ಮಾಡಿದಾರು. ಇಟ್ಟ ಬೆಂಡೆಕಾಯಿ ಹಾಕ್ಯಾವಿ. ಇಲ್ಲಿ ಸೀಸನ್ ಇಲ್ಲಾದ್ರೂನು ನಾವು ಹಾಕ್ಯಾವಿ. ಇಲ್ಲಿ ಕಡಂಗಿಕಾಯಿ ಬೀಜ ಅವೈಲೇಬಲ್ ಇದಾವ ನಮ್ ಕಡೆ.
ಇದ್ರಾಗ ಇನ್ನ ಹೆಚ್ಚಿದಾವ್ ನೋಡಿ.
ಇವು ಹೂವಿನ ಬೀಜ ಇದಾವ, ಇವು ಕಾಯಿಪಲ್ಯದು.
ಹ್ಮ್
ಎಲ್ಲಾ ಕಾಳು ತಗೊಂಡಿನಿ, ಬೇಳೆ ತಗೊಂಡಿಲ್ಲ. ಸೊ ಇದನ್ನ ಮಿಕ್ಸ್ ಮಾಡಿ.
ಇವ್ ಏನಿದಾವ್ ನೋಡ್ರಿ.
ಓಹೋ,
ಚಾಕ್ಲೇಟ್.
ಇದೇನ್ ಪನ್ನೊಂದ್ ಬೇಕಾಗಿನೂ ಎಲ್ಲ ಇರ್ತಾವ ಎಂಬಲ್ಲಿದ್ರು.
ಇದು bottle coffee powder.
Hello friends, ನಮಸ್ಕಾರ ರೀ ಎಲ್ಲರಿಗೂ. Welcome back to my new vlog. ಎಲ್ಲರೂ ಹೆಂಗಿದ್ದೀರಿ? ಸೊ ಇವತ್ತು ಸ್ವಲ್ಪ ಭಾಳ ಅಂದ್ರೆ ಭಾಳ ಲೇಟ್ ಮಾಡಿ vlog ಸ್ಟಾರ್ಟ್ ಮಾಡತ್ತೀನಿ. ಈಗ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗಕ್ಕೆ ಬಂದಿರ್ಬೋದು ಅಥವಾ ಆಗಿರ್ಬೋದು. ಸೊ ಯಾಕಪ್ಪ ಅಂದ್ರೆ ಮುಂಜಾನೆ ಮುಂಜಾನೆ ಒಂದು ಪ್ರಾಬ್ಲಮ್ ಆಗಿತ್ತು. ಅದೇನಂದ್ರೆ ಯೂಟ್ಯೂಬ್ ಸ್ಟ್ರೈಕ್ ಬಂದಿತ್ತು ನನ್ನ ಚಾನಲ್ ಮೇಲೆ. ಹಿಂಗಾಗಿ ನಾನು ಅಳ್ಕೋತ ಕೂತೀನಿ, ಮೂಡ್ ಆಫ್ ಆಗಿತ್ತು. ಹಿಂಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ. ಮುಂಜಾನೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿನಿ, ಬಟ್ ಮೂಡ್ ಆಫ್ ಆಯಿತು. ಹಿಂಗಾಗಿ ನಾನೇನು ಮಾಡಕ್ಕೆ ಹೋಗಲಿಲ್ಲ. ಈಗ vlog ಶುರು ಮಾಡಕತ್ತೀನಿ. ಬರ್ರಿ, ಇವತ್ತಿನ vlog ಶುರು ಮಾಡೋಣ ಅಂತ. ಸೊ ಏನೆಲ್ಲ ಆಗ್ತೈತಿ ಸ್ಪೆಷಲ್ ಇವತ್ತಿನ ವ್ಲಾಗಲ್ಲಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಮ್ಮಿ ಹಾಸ್ಪಿಟಲ್ಗೆ ಹೋಗಿದಾರು ಆ್ಯಂಡ್ ನಾ ಈಗೆಲ್ಲ ಕ್ಲೀನ್ ಮಾಡ್ಕೊಂಡಿನಿ. ಇವತ್ತ ಭಾಳ ಕೆಲಸ ಅದಾವು ಇವತ್ತು ಕೂಡ.
ಗುಲಾಬಿ ಸಾಡಿ ಮತ್ತು ಮತ್ತೊಂದು.
ಎಲ್ಲಿ ಮೂರ್ ಮಂಗ್ಯಾಗಳು ಕುಯ್ದಾವ ಇಲ್ಲಿ, ತ್ರೀ ಇಡಿಯಟ್ಸ್. ಮ್ಯಾಲಿಂದ ಭಾಳ ವಾಂಡ್ ಮಂಗೆ ಐತೆ ಅದು.
ಎರಡನೇದು ನನಗಿಂತ ವಾಣಿ, ಮೂರನೇ ಎಲ್ಲ ಇಡೀ ಜಗತ್ತದಾಗ ವಾಣಿದೆ.
ಎಲ್ಲ ಮ್ಯಾಲಿಂದ ಮ್ಯಾಲಿಂದ ನೀನೇ ಇದೆ ಅಲ್ಲಿ ಎಲ್ಲ ಜಗತ್ನಾಗ ವಾಂಡ. ಹುಚ್ಚ ಮಂಗೆ ಐತೆ ಅದ್ ಮ್ಯಾಲಿಂದ.
ಮೂರನೇ.
ಬಂದು ಏನಿಲ್ಪನು ಮೂರ್ ದಿನ ಆಯ್ತು, ಐದ್ ದಿನ ಆಯ್ತು ಟೇಬಲ್ಸ್ ರೈಟ್ ಮಾಡ್ಕದ. ನೀ
ನಮ್ಮ ಮಮ್ಮಿ ಅಲ್ಕತ್ತಿಲು ಕಾಪಿ ರೈಟ್ ಬಂದಿತ್ತು.
ಅದೆಲ್ಲ ನೀ ಏನ್ ಹೇಳ್ಬೇಡ, ನೀ ಅಳ್ಕತ್ತೀನಿ ಹೇಳ್ಪಲ್ಲ. ನೀನು ಹುಡ್ಗೊಲ್ಲೆ ಹುಡ್ಗೊಲ್ಲೆ ಬಡಸ್ಕೊಂಡಿ. ಈಗ ಯಾಕ ಅಭ್ಯಾಸ ಇದಾಳ ಹರ್ಯಾಗ ಹರ್ಯಾಗ ಅಂದ್ರ ಆಕಿ ನಿನ್ನೆ ಬಡ್ಸ್ಕೊಂಡಾಳ ಅವ್ರ ಪಪ್ಪನ ಕಡೆ. ಅದಕ್ಕ ಈಗ ನಾ ಏನ್ ಹೇಳುಲ್ದನ ಕುಯ್ದಾಳ ನೋಡ್ರಿ.
ಈಗ ನೋಡ, ಈಗ ನೋಡ, ನಂಗ್ ಟೇಬಲ್ಸ್ ಬರ್ಲಿಲ್ಕ, ನಂಗ್ ಟೇಬಲ್ಸ್ ಬರ್ಲಿಲ್ಕ ಶ್ರೇಯಾ ದೀದಿಗ್ ಬಡ್ಸ್ಕೂತೇನಂತ ಹೇಳ ಪಪ್ಪ.
ಇಲ್ಲಿ ಶ್ರೇಯಾ ಹೂವ ಕಟ್ಕದಳು. ಯಾಕಂದ್ರ ಪಾಪ ಈಕ ನಿನ್ ಕಡೆ ಆಗಿದಾಳ ಸಪೋರ್ಟ್ ಅದಕ್ಕಲ್ಲ.
ಹಾ
ಆಕಿಂದ ನಾನು ಬಯಸಿದಂದ್ರೆ ನೀನ್ ನೋಡ್ ನೀ ಹೆಂಗ್ ಮಾಡ್ತೇನೋ.
ಇಲ್ಲಿ ಶ್ರೇಯಾ ಹೂ ಕಟ್ಕದಾಳ, ನಂಗ ಬರಲ್ಲ ಈಕಿ ಕಟ್ಕದಾಳ ಅನ್ನ ಹೆಂಗ್ರ ಅನ್ಸ್ಕೈತಿ. ಎಷ್ಟ್ ಚಂದ ಹೂವ ಆಗಿದಾವ ಮಲ್ಲಿಗೆ ಹೂವ. ಈಗ ಸೀಸನ್ ಐತಿ ಅಂಬಲ್ ಭಾಳ ಹತ್ತಕದಾವ ಎಲ್ಲಾ ಕಡೆ.
ಅವ್ರನ್ನ ನೋಡ್ರಲ್ಲಿ ಎಷ್ಟು
ಹ್ಮ್
ಹಾಕೊಂಡ್ರೆ ತಲೆಗ ವಾಸನೆ
ಇದ್ ಯಾರ್ ಕಲ್ಸಿದಾರ ಶ್ರೇಯ ನಿಂಗ್ ಕಟ್ಕ?
ನಮ್ಮ ಮಮ್ಮಿ.
ಅವ್ರ ಮಮ್ಮಿ ಕಲ್ಸಿದಾರ.
ನೋಡ್, ನಮ್ಮ ಮಮ್ಮಿಗ್ ಬರ್ಲ.
ನಂಗ ಬರು ನಂಗ ಬರಲ್ಲ ನಮ್ಮ ಪನ್ನು ಏನ್ ಕಲ್ಸಕ್ನ ಹೇಳು.
ಇದಷ್ಟ ಬರಲ್ ತಗೋಪ್ಪ ನನಗೆ, ಬ್ಯಾರೆ ಎಲ್ಲ ಬರ್ತಿತ್ಲ.
ನಂಗೆ ಬೇರೆ ಬರ್ತೈತಿ.
ಗೋಬಿ ಮಂಚೂರಿ ಮಾಡ್ಕೆಲ್ಲ ಬರ್ತಿತ್, ನಾ ಕಲಿಸ್ತೇನೆ.
ನುಸ್ತು ತಿನ್ಕಟ್ಟಲ್ಲ.
ಹ್ಮ್ Falooda, ice cream, mango shake
ಇದು ಮಾಡೋದ.
ಅಂಥವೆಲ್ಲ ಕಲಿಸ್ತೇನಲ್ಲ ನನಗೆ.
ಇದು ಮಾಡೋದಿಂದ ಅದು ಮ್ಯಾಂಗೋ ಶೇಕ್.
ಮ್ಯಾಂಗೋನೇ ಇಲ್ಲ ಮನ್ಯಾಗ, ಏನ್ ಮಾಡೋದು?
ಮ್ಯಾಂಗೋ ಇದಾವಲ್ಲ ಒಂದ್ ಇದ್ರಾಗ ಇದ್ರಾಗ ತೋರ್ಸ್ಲಿ ತೋರ್ಸ್ಲಿ.
ಪನ್ನೊಂದ್ ಹೇರ್ ಸ್ಟೈಲ್ ಇದು ಚೇಂಜ್ ಆಗೈತಿ, ಹೇರ್ ಕಟ್ ಅವಾಗಿಂದ ಒಂದ್ ಬ್ಯಾರೆನ ಕನಕದಳಕಿ.
ಮತ್ ಕಲ್ಲಂಗಡಿ ಇದು ಮ್ಯಾಂಗೋ, ಕಲ್ಲಂಗಡಿ, ಬನಾನಾ, ಆಪಲ್.
ನಮ್ ಪನ್ ನೀ ಹೇ ನಾ ಏನ್ ಹೇಳ್ಕೇನ್, ನಮ್ ಪನ್ನುಗತ್ಲೆ ಅನ್ಸ್ವಲ್ ನೀ, ಬ್ಯಾರೆದಕ್ ಯಾರು ನಮ್ಮ ಮನ್ಯಾಗ ಬೈಂದಳೆ ಆಂಬಲ ಅನ್ಸ್.
ಇಲ್ಲ ನಾನು
ಅದಕ್ಕ ಚೇರಿ ಬೊಗಳಕಿ.
ಈ ಟೈಪ್ ಎಲ್ಲಾ ಕಾಳು ತೊಗೊಂಡೇನಿ, ಬೇಳೆ ತೊಗೊಂಡಿಲ್ಲ. ಸೊ ಇದನ್ನ ಮಿಕ್ಸ್ ಮಾಡಿ ಒಂದು ಡಬ್ಬಿ ಒಳಗೆ ಹಾಕಿ ಇಡಕ್ಕಿದ್ನಿ. ಸೊ ನಿಮಗೂ ತೋರಿಸ್ಬೇಕು ಅನಿಸ್ತು, ಹಿಂಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡತ್ತೀನಿ. ಹಿಂಗ ಎಲ್ಲಾ ಟೈಪ್ ಮಿಕ್ಸ್ ಮಾಡಿ ನಾವು ತಿನ್ನೋದ್ರಿಂದ ಒಂದು ಸ್ವಲ್ಪ ಚಲೋ ಎಲ್ಲಾ ಥರದ ಬೆನಿಫಿಟ್ಸ್ ನಮ್ಗೆ ಒಮ್ಮೆ ಸಿಗ್ತೈತಿ. ಹಿಂಗಾಗಿ ವಾರಕ್ಕೊಮ್ಮೆ ಅಥವಾ ಎರಡು ಸಲ ಈ ಪಲ್ಯ ಮಾಡೋದ್ರಿಂದ ನಮ್ಗೆ ಒಂದು ಸ್ವಲ್ಪ ಪ್ರೋಟೀನು ಸಿಗ್ತೈತಿ. ಆ್ಯಂಡ್ ಇದ್ರದ ಮಿಕ್ಸರ್ ಮಾಡಿ ನೀವು ದೋಸೆ ಕೂಡ ಮಾಡ್ಕೋಬೋದು, ಅದು ಕೂಡ ಹೆಲ್ದಿ. ಸೊ ಇಲ್ಲಿ ನಾನು ಸ್ವಲ್ಪ ಚೌಳಿ ಕಾಳನ್ನು ತೊಗೊಂಡೇನಿ, ಲೈಕ್ ಈ ಟೈಪ್. ಆ್ಯಂಡ್ ಇದ್ರೊಳಗೆ ಇನ್ನು ಪೀನಟ್ ಬೇಕಾದರೂ ನೀವು ಹಾಕೋಬಹುದು. ಸೊ ಈ ಟೈಪ್ ಎಷ್ಟು ನಿಮ್ಮ ಹತ್ರ ಕಾಳುಗಳು ಇರ್ತಾವಲ್ಲ ಅದನ್ನು ತಗೊಂಡ ಮಿಕ್ಸ್ ಮಾಡಿ ಇಟ್ಕೋರಿ. ಆ್ಯಂಡ್ ನೆನ್ಯಾಕ ಹಾಕಿ ಪಲ್ಯ ಮಾಡ್ರಿ ಅಂದ್ರೆ ಒಂದು ಸ್ವಲ್ಪ ಹೆಲ್ದಿ ಆಗ್ತೈತಿ. ಸೊ ನಾವು ಹಿಂಗೆ ಮಾಡ್ತಿದ್ದು ಹಳಿ ಮನ್ಯಾಗ ಮೊದ್ಲ. ಈಗ ಹೊಸ ಮನ್ಯಾಗ ಬಂದಾಯಿಂದ ನನ್ನ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗೈತಿ, ಹಿಂಗಾಗಿ ಮಾಡೇ ಇಲ್ಲ. ಸೊ ಇದನ್ನೆಲ್ಲ ನಾನು ಒಂದು ಏರ್ ಟೈಟ್ ಗ್ಲಾಸ್ ಜಾರ್ ಒಳಗೆ ಹಾಕಿಡಕ್ಕಿದ್ನಿ. ಎಲ್ಲ ಕಾಳುಗಳನ್ನ ಮೊದಲ ಮಿಕ್ಸ್ ಮಾಡ್ಕೊನು ಅಂತ ನಾನಿಲ್ಲಿ ನೋಡಿ, ಇದು ಇದಕ್ಕೆ ನಾವಂತೂ ಚೌಳಿ ಅಂತೀವಿ, ನೀವೇನಂತೀರಿ ನಂಗೆ ಗೊತ್ತಿಲ್ಲ. ಇದು ಮಸೂರ್ ದಾಳ, ಚನಂಗಿ ಬೇಳೆ ಇರ್ತಾವಲ್ಲ ಅದ್ರದ್ದು ಕಾಳು. ಇದು ಬಟಾಣಿ, ಆಬ್ವಿಯಸ್ಲಿ ಎಲ್ಲರಿಗೂ ಗುರ್ತಿರ್ತೈತಿ. ಇದು ಹೆಸರು ಕಾಳು. ಇದ್ರೊಳಗ ರಾಜ್ಮಾ ಮತ್ತ ನಿಮ್ಮ ಹತ್ರ ಬೇರೆ ಬೇರೆ ಕಾಳುಗಳು ಇದ್ರ ಕೂಡ ಹಾಕೋರಿ. ನನ್ನ ಹತ್ರ ಈಗ ಮನ್ಯಾಗ ಇಷ್ಟ ಐತಿ, ಹಿಂಗಾಗಿ ನಾನು ಇಷ್ಟ ಹಾಕಾಕತ್ತೀನಿ. ನೆಕ್ಸ್ಟ್ ಅಲ್ಲಿ ಮೊಳಕೆ ಕಾಳು ಹಾಕೋಕತ್ತೀನಿ. ಅದಾದ್ಮೇಲೆ ಲಾಸ್ಟ್ ಕೈಲಿ ವೈಟ್ ಚೋಲೆ, ವೈಟ್ ಕಡ್ಲಿ ಹಾಕೋಕತ್ತೀನಿ. ಇಲ್ಲಿ ಬ್ಲ್ಯಾಕ್ ಕಲರ್ ಕಡ್ಲಿ ಇರ್ತಾವಲ್ಲ ಅವನ್ನೂ ಹಾಕೋರಿ, ನನ್ನ ಕಡೆ ಇಲ್ಲ, ಅದಕ್ಕೆ ನಾನು ಈಗ ಹಾಕಾಕತ್ತಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ನಾನು ಯಾವಾಗ ಮನ್ಯಾಗ ಮಾಡಿರ್ತೀನಿಲ್ಲ ಅವಾಗ ಹಾಕಿರ್ತೇನೆ ನಾನು. ಸೊ ಇದನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡತ್ತೀನಿ.
ಹಾಕಿಟ್ಕೊಂಡೇನಿ. ಸೊ ಹಿಂಗೆ ಎಲ್ಲ ಬ್ಯಾಳೆಗಳು ಕೂಡ ನೀವು ಹಾಕೊಂಡು ಇಟ್ಕೋಬೋದು. ನಾನಿಲ್ಲಿ ಕಾಳ್ದಷ್ಟ ಹಾಕೀನಿ. ಸೊ ಬ್ಯಾಳೆಗಳ್ದು ಹಾಕಿದ್ರು ಏನಾಗ್ತೈತಿ ಅಂದ್ರೆ ಅದು ಸಾರು ಮಾಡಾಕ ಮಿಕ್ಸ್ ಬ್ಯಾಳೆದು ಚಲೋ ಆಗ್ತೈತಿ, ಹೆಲ್ದಿ. ಅದಕ್ಕೆ ನೀವು ಮಾಡ್ಕೋಬೋದು. ಆ್ಯಂಡ್ ಇದು ಕಾಳ್ದು ಮಾಡೇನಿ. ಇದ್ರದ್ದು ನೀವು ಮೊಳಕೆನೂ ತಂದು ಪಲ್ಯ ಮಾಡ್ಬೋದು, ಹಂಗೆ ತಿನ್ಬೋದು, ಅಥವಾ ಹಿಂಗೆ ನೆನ್ಯಾಕೆ ಹಾಕಿ ಅದ್ರದ್ದು ಪಲ್ಯ ಮಾಡ್ಬೋದು. ಭಾಳಷ್ಟು ಹೆಲ್ದಿ ಇರ್ತೈತಿ. ಮೊದ್ಲು ನಾವು ಆ ಮನ್ಯಾಗಿದ್ದು ಅವಾಗ ಈ ಟೈಪ್ ಮಿಕ್ಸ್ ಮಾಡಿ ನಾನು ದೋಸಾನು ಮಾಡ್ತಿದ್ನಿ. ಆ್ಯಂಡ್ ಈ ಟೈಪ ಮೊಳಕೆ ತಂದು ಪಲ್ಯ ಮಾಡ್ತಿದ್ದು ಅಥವಾ ಎಲ್ಲ ಬಾಯ್ಲ್ ಮಾಡ್ಕೊಂಡು ಪಲ್ಯ ಮಾಡ್ತಿದ್ದು. ಬಟ್ ಈ ಮನೆಗೆ ಬಂದಂತ ನನ್ನ ಪ್ರೆಗ್ನೆನ್ಸಿ ಏನು ಸ್ಟಾರ್ಟ್ ಆಗೈತಿ, ಏನೂ ಮಾಡಕತ್ತಿಲ್ಲ ನಾನು. ಸೊ ಭಾಳ ದಿನ ಆಗಿತ್ತು ಹಿಂಗೆ ಹಾಕಿಟ್ಟಿರಲಿಲ್ಲ, ಹಿಂಗಾಗಿ ಹಾಕಿಡಾತೀನಿ. ಸೊ ನೀವು ಹಿಂಗೆ ಹಾಕಿಟ್ಟಿದ್ರೆ ಈಸಿ ಆಗ್ತೈತಿ ಒಂದು ರೆಸಿಪಿ ನಿಮ್ಗೆ ವಿಚಾರ ಮಾಡಕತ್ತಂಗಿಲ್ಲ. ವಾರದಾಗ ಎರಡು ಸಲ ಇದ್ರದ್ದು ರೆಸಿಪಿ ನೀವು ಮಾಡ್ಕೋಬೋದು, ಟೆನ್ಷನ್ ಫ್ರೀ ಆಗಿರ್ಬೋದು ಆ್ಯಂಡ್ ಹೆಲ್ದಿ ಕೂಡ. ಅದಕ್ಕೆ ಹಿಂಗೆ ಎಲ್ಲ ಕಾಳುಗಳ್ನ ನಾನು ಹಾಕಿಡಾತೀನಿ. ಈಗ ಏನಂದ್ರೆ ಎರಡು ನ್ಯಾಚುರಲ್ ಪ್ರಾಡಕ್ಟ್ ನಿಮ್ಗೆ ತೋರ್ಸಕ್ಕಿದ್ದೀನಿ. ಅದೇನಂದ್ರೆ ಇದು. ಸೊ ಒಂದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಶಾಂಪೂ ನಾನು ಮನ್ಯಾಗ ಮಾಡೀನಿ. ಆ್ಯಂಡ್ ಇದು ಇದು ನಾವು ಕೊಬ್ಬರಿದು ಪ್ಯೂವರ್ ಕೊಬ್ಬರಿ ಎಣ್ಣೆ ತಕ್ಕೊಂಡು ಬಂದೀವಿ. ಸೊ ಇದು ಮುಗ್ದಿತ್ತು, ಹಿಂಗಾಗಿ ತೆಗಿಕಿದ್ನಿ, ನಿಮಗೂ ತೋರಿಸ್ಬೇಕಂತೇಳಿ ತೋರ್ಸತ್ತೀನಿ. ಸೊ ಈ ಟೈಪ ಪ್ಯೂವರ್ ತಕ್ಕೊಂಡು ಬಂದರೆ ಏನಾಗ್ತೈತಿ, ಸ್ವಲ್ಪ ಹೆಲ್ದಿ ಇರ್ತೈತಿ. ಆ್ಯಂಡ್ ಇದನ್ನು ನೀವು ಅಡುಗೆಯಾಗೂ ಹಾಕ್ಬೋದು, ತಲೆಗೆ ಹಚ್ಕೋಬೋದು, ಸ್ಕಿನ್ಗೆ ಹಚ್ಕೋಬೋದು, cooking ಆ್ಯಂಡ್ ನಮ್ದು ಫುಲ್ ಬಾಡಿ ಆ್ಯಂಡ್ ಹೇರ್ಸ್ಗೂ ಕೂಡ ಯೂಸ್ ಮಾಡ್ಕೋಬೋದು. ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇರ್ತೈತಿಲ್ಲ, ಹಿಂಗಾಗಿ. ಸೊ ಹಿಂಗೆ ನಿಮ್ಮ ಕಡೆ ಕೊಬ್ಬರಿ ಇದ್ರೆ ತಕ್ಕೊಂಡು ಬರ್ರಿ. ಯಾಕಂದ್ರೆ ಭಾಳಷ್ಟು ಈಗ ಯಾವುದು ಪ್ರಾಡಕ್ಟ್ ಆಗಿರ್ಬೋದು, ಯಾವುದು ವಸ್ತು ಆಗಿರ್ಬೋದು, ನಾವು ಏನೆಲ್ಲ ಮಾರ್ಕೆಟಿಂದ ತರ್ತೀವಿ ಎಲ್ಲ ಪ್ರಿಸರ್ವೇಟಿವ್ ಕೂಡ್ಸ್ಯಾರು. ಹೀಗಾಗಿ ಎಷ್ಟು ನಿಮ್ಮ ಕಡೆ ಆಗ್ತೈತಿಲ್ಲ ಅಷ್ಟು ಮನ್ಯಾಗ ಒಂದು ಸ್ವಲ್ಪ ನ್ಯಾಚುರಲ್ ರೆಡಿ ಮಾಡೋಕೆ ನೀವು ಟ್ರೈ ಮಾಡಿರಿ. ಸೊ ಇದನ್ನು ನಾನು ಪ್ರೆಗ್ನೆನ್ಸಿ ಒಳಗೆ ಭಾಳ ಯೂಸ್ ಮಾಡೇನಿ, ಫುಲ್ ತುಂಬಿತ್ತು. ನಮ್ಮ ಮನ್ಯಾಗಂದ್ರೆ ಜಾಸ್ತಿ ನಾನು ಮಮ್ಮಿ ಯೂಸ್ ಮಾಡ್ತೀವಿ. ಸೊ ನನ್ನ ಸ್ಕಿನ್ನಿಗೆ ಏನು ಸ್ಟ್ರೆಚ್ ಮಾರ್ಕ್ಸ್ ಬೀಳ್ತಾವಲ್ಲ ಪ್ರೆಗ್ನೆನ್ಸಿ ಒಳಗೆ, ಸೊ ಅದನ್ನು ನಾನು ಕಡಿಮೆ ಮಾಡೋಕ್ಕೆ ಯೂಸ್ ಮಾಡ್ತೀನಿ. ಸೊ ಫುಲ್ ಬಾಡಿಗೆಲ್ಲ ಹಚ್ಕೊಂಡು ಮಸಾಜ್ ಮಾಡ್ಕೋತೀನಿ ರಾತ್ರಿ. ಜಾಸ್ತಿ ಅಂದ್ರೆ ನಾನು ಇದು ಒರಿಜಿನ್ ಕೊಕೊನಟ್ ಆಯಿಲೇ ಯೂಸ್ ಮಾಡೀನಿ ಸ್ಟ್ರೆಚ್ ಮಾರ್ಕ್ಸ್ಗೆ. ಇಲ್ಲಿ ನ್ಯಾಚುರಲ್ ಶಾಂಪೂ ಪೌಡರ್ ನಾನು ಹೋದ ವರ್ಷ ಮಾಡಿಟ್ಟೇನಿ, ಇನ್ನೂ ಐತಿ ನೋಡ್ರಿ. ಇದು ನಾನು, ಪನ್ನು, ಮಮ್ಮಿ ಆ್ಯಂಡ್ ಜಾಸ್ತಿ ಅಂದ್ರೆ ನಾವು ಹಾಕ್ಕೋತೀವಿ.
ಬಾಯ್ಸ್ ನಮ್ಮ ಮನ್ಯಾಗ ಯಾರು ಹಾಕಂಗಿಲ್ಲ. ಏನು ಲೈಕ್ ಪನ್ನುಗಳು ಪಪ್ಪ ಆಗಿರ್ಬೋದು, ಅವರ ಕಾಕ ಆಗಿರ್ಬೋದು, ಅವ್ರು ಯೂಸ್ ಮಾಡಂಗಿಲ್ಲ. So hundred percent natural shampoo powder ಮನ್ಯಾಗ ಹೆಂಗೆ ಮಾಡೋದಂತ ನೆಕ್ಸ್ಟ್ vlog ಸ್ಪೆಷಲಿ ಇದ್ರ ಬಗ್ಗೆ ನಾನು ಒಂದು vlog ಮಾಡಿಬಿಡ್ತೇನೆ ನಿಮ್ಮೆಲ್ಲರಿಗೂ. ಸೊ ಆದಷ್ಟು ನ್ಯಾಚುರಲ್ ಯೂಸ್ ಮಾಡಿರಿ, ಮನ್ಯಾಗಿಂದ ಯೂಸ್ ಮಾಡಿರಿ, ನೀವೇ ರೆಡಿ ಮಾಡಿರಿ, ನಿಮ್ಗೆ ಖುಷಿನೂ ಆಗ್ತೈತಿ ಆ್ಯಂಡ್ ಪ್ರಿಸರ್ವೇಟಿವ್ ಎಲ್ಲ ಕಡಿಮೆನೂ ಆಗ್ತೈತಿ. ಹಿಂಗಾಗಿ ರೋಗಗಳೂ ಕಡಿಮೆ ಆಗ್ತಾವು ಆ್ಯಂಡ್ ನಾವು ಹೆಲ್ದಿ ಆಗಿರ್ಬೋದು. ಕೊಬ್ಬರಿ ಎಣ್ಣೆ ಮುಗ್ದೈತಿ ಬಾಟಲ್ ಒಳಗಿಂದ, ಮಮ್ಮಿ ತೆಗಿ ಅನ್ನಕತ್ತಿದ್ರು, ಹಿಂಗಾಗಿ ನಾನು ಫಿಲ್ ಮಾಡಕ್ಕಿದ್ದೀನಿ. ಈಗ ಒಂದು ಇಂಪಾರ್ಟೆಂಟ್ ಕೆಲಸ ಮಾಡೋರ್ದೆವು, ಅದೇನಂದ್ರೆ ನಾವು ನಮ್ಮ ಟೆರೆಸ್ ಗಾರ್ಡನ್ನ ಮತ್ತು ರೀಸ್ಟಾರ್ಟ್ ಮಾಡತ್ತೀವಿ. ಹಿಂಗಾಗಿ ಇಲ್ಲಿ ಬೀಜ ತಗೊಳ್ಕೊಂಡಿನಿ ಬಿತ್ತದು ದಮ್ಮ. ಆ್ಯಂಡ್ ಇಲ್ಲೇನು ನೋಡತ್ರಿ, ಎಲ್ಲ ತುಂಬೈತಿ. ಇದು ನಮ್ದು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಇಟ್ಟು ಕನೆ ಇದಾವು, ಮತ್ತು ಬ್ಯಾಡಂದ್ರು ಹಂಗ ತರ್ತಿರ್ತಾರು. ನಂದು ಇದ್ರಾಗಿನ ಫೇವ್ರೇಟ್ ಸಿಟ್ಯಾಫಿಲ್. ಸಿಟ್ಯಾಫಿಲ್ದು ಯಾವುದು ಪ್ರಾಡಕ್ಟ್ ಭಾಳ ಚಲೋ ಇರ್ತೈತಿ. ಸೊ ನಾವು ಹ್ಞೂ ಹ್ಞೂ ನಿಂಗೆ ಬರೀ ಅದ favourite perfume perfume favourite.
ನಂದ್ ಇದ್ರ ಏನ್ ಫೇವ್ರೇಟ್ ಯಾವ್ದು ಹೇಳು?
So ನಾವು ಈಗ ಟೆರೆಸ್ ಮೇಲೆ ಹೋಗಾರ್ದೆವು ಇವೆಲ್ಲ ಬೀಜ ಹಾಕಾಕ. ಬೀಜ ಅವೈಲೇಬಲ್ ಇದಾವ ನಮ್ಮ ಕಡೆ.
ಇದ್ರಾಗ ಇನ್ನ ಹೆಚ್ಚಿದಾವ್ ನೋಡು.
ಇವು ಹೂವಿನ ಬೀಜ ಇದಾವ, ಇವು ಕಾಯಿಪಲ್ಯದ್ದು.
ಹ್ಮ್
ಇದೇನ್ ನೋಡತ್ರಿ ಹಿಲ್ಲಿಕಾಯಿ, ಇದು ಒಣಗಿಂದ ಬೀಜ ರೆಡಿ ಆಗೈತಿ. ಹಿಂಗ ಮಾಡಿದ್ರೆ ಬೀಜ ಹೊರಗೆ ಬರ್ತಾವ ನೋಡ್ರಿ. ಸೊ ಇದ ಬೀಜ ನಾವು ಡೈರೆಕ್ಟ್ಲಿ ಈಗ ಹಾಕೋರ್ದೆವು, ಬರ್ತಾವೇನಿಲ್ಲ ಅಂತ ನೋಡುನು. ಟೊಮೆಟೊ ತಗೊಂಡೇನಿ, ಒಂದ ದೇಸಿ ಒಂದ ನಾರ್ಮಲ್ ಇರ್ತೈತಿ ಅದ. ಸೊ ಟೊಮೆಟೊ ಇಂದ ನಾವು ಹೆಂಗ್ ಟೊಮೆಟೊ ತರು ಟೊಮೆಟೊ ಗಿಡ ಬೆಳೆಸ್ಬೋದು ಅಂತ ತೋರಿಸ್ತೀನಿ. ಈಸಿ ಐತಿ. ಆ್ಯಂಡ್ ಈ ತರು ಬಂದ್ಮೇಲೆ ನಿಮ್ಗೆ ನೆಕ್ಸ್ಟ್ vlog ಒಳಗೆ ಗುರ್ತಾಗ್ತೈತಿ. ತರು ಮೊದಲ ತಯಾರು ಮಾಡ್ಕೊರ್ದೇವು, ಹಿಂಗಾಗಿ ಟೆರೆಸ್ ಮೇಲೆ ಬಂದೇವಿ. ಇದು ತರು ತಯಾರು ಮಾಡೋದು ಇಂಥವು ತಂದಾರು, ಇದಕ್ಕೆ ಏನಂತಾರ ನಂಗೆ ಗೊತ್ತಿಲ್ಲ. ಈಗ ಇದ್ರೊಳಗ ಕೋಕೋ ಪೀಟ್ ಹಾಕೋರ್ದೆವು. ಆ್ಯಂಡ್ ಇಲ್ಲಿ ಕೋಕೋ ಪೀಟ್ನು ತಂದೇವಿ. ಸೊ ಮೊದ್ಲ ಕೋಕೋ ಪೀಟ್ ಫಿಲ್ ಮಾಡೋನು. ಪನ್ನು ಬಾರ್ ಬಲ್ಲ ನಾ ಮಾಡ್ತೇನೆ ಮಾಡ್ತೇನೆ ಅನ್ಕತಿ, ತೆಳಗೆ ಎಟ್ ಕುಣಿತೈತಿದ್ದಿ.
ಬ್ಯಾನ
ಇದ್ ಕೋಕೋ ಪೀಟ್ ಹಾಕುವಲ್ಲ ಇದ್ರಾಗ
ನಾ ಎಲ್ ಕುನಿಕತ್ತೀನಿ? ಹಾಕ್ತೇನೆ ಹಾಕ್ತೇನೆ ಅಂತ.
ಕುನಿ ಕುನಿಗಿದ್ದಿದ್ದಿಲ್ಲ ಮತ್ತ ಹಾಕಲ್ ಬಿಟ್ಟೇನಿ.
ಹ್ಮ್
ಹ್ಮ್ ಮುಂಜಾನೆದಿಂದ ಬೆನ್ನ ಹೈದಿ ನಮ್ ಗಿಡ ಹಚ್ಚ ನಡಿಯತ್ ಮತ್ತ.
ಚಲ್ ಬೇಡ. ಹ್ಮ್
ಚಲ್ ಬೇಡ. ಸೊ ಬಿಸಿಲು ಭಾಳ ಐತಿ ಟೆರೆಸ್ ಮೇಲೆ, ಅದಕ್ಕೆ ನಾವ್ ಇಲ್ಲಿ ಇಷ್ಟ ನೆರಳಾಗ ಕೂತ ನಮ್ ಪದ್ಮನ್ ಜೋಡ್ಡನ ದೊಡ್ಡದೈತಿ, ಇಲ್ಲಿ ಛತ್ರಿಗೆ ಎಲ್ಲ ತಂದಾಳು. ಈಗ ಮೊದಲ ಕೊಕೋ ಪಿಟ್ ಫಿಲ್ ಮಾಡೇವಿ ಇಲ್ಲಿ. ಅಂಡ ಈಗ ಬೆಂಡೆಕಾಯಿ ಬೀಜ ಹಾಕೋರ್ದೇವು ಫಸ್ಟ್, ಅಂಡ ಟೊಮ್ಯಾಟೊ ಬೀಜ ಹಾಕೋರ್ದೇವು.
ಆ ನೋಡಲ್ಲಿ
ಟೊಮ್ಯಾಟೊ ಬೀಜ ಹೆಂಗ್ ಹಾಕ್ಬೇಕಂತ ಮೊದ್ಲ ತೋರಿಸ್ತೇನೆ ನಿಮ್ಗ. ಪನು ಹಿಡಿ ಇದನ್ನ, ಹಿಡಿದ್ ಹೆಂಗ್ ನಾವ್ ಇದ್ ಮಾಡ್ತೀವಿ.
ಈಗ ಟ್ಯಾಂಕ್ ಚಾಲು ಮಾಡಿಬಿಟ್ಟಿದ್ರ.
ಸೊ ಒಂದ್ ಟೊಮ್ಯಾಟೊ ತಗೋರಿ, ಟೊಮ್ಯಾಟೊ ಬೀಜ ಇಲ್ಲಾದ್ರ ಹಿಂಗ ಬಹಳಷ್ಟು ವೆಜಿಟೇಬಲ್ಸ್ ಫ್ರೀ ಆಗಿ ನಾವು ಬೆಳೆಸ್ಕೋಬೋದ.
ಈ ಕಡೆ ಬನ್ನ
ಕ್ಯಾಪ್ಸಿಕಮ್ನು ಈ ಬೀಜ ಏನಿರ್ತಾವ ನೋಡ್ರಿ ಇದ.
ಎಲ್ಲ ಕೊಂಡ್ಬಲ್ಲ ಚರ್ತೈತೆ.
ಸೊ
ಇದು ತುಂಬರ್ತಿದೆ ಒಂದೆಲ್ಲ ನಾನು
ಈ ಬೀಜನ ಈ ಕೋಕೋ ಪೀಟ್ ಒಳಗ ಡೈರೆಕ್ಟ್ ಹಾಕೊಂಡು ನಾಲ್ಕ ದಿನದಾಗ ಇವೇನಾಗ್ತಾವ ಅಂದ್ರ ತರು ಮೇಲ್ ಬರ್ತಾವ.
ಮತ್ ತುಂಬೋದೈತಿ. ಹ್ಮ್ ಆ ತರ ತಗೊಂಡ್ ತುಂಬ
ಸೊ ಹಿಂಗ ಮಾಡಿ ನಾನು ಎಲ್ಲಾ ಬೀಜ ಹಾಕತ್ತೀನಿ ಇಲ್ಲಿ. ಹಾಫ ಟೊಮೆಟೊ, ಹಾಫ ಬೆಂಡೆಕಾಯಿ ಹಾಕುನು.
ತುಂಬಿತ್ರ ತುಂಬಿಲ್ಲ ಸಾದಿ ಮತ್ತೆ ಮಾಡು.
ಸೊ ಆ ಟೊಮೆಟೊದ್ದು ಆ್ಯಂಡ್ ಇದು ದೇಸಿ ಟೊಮೆಟೊದ್ದು ಎರಡು ಹಚ್ಚಿದ್ದೀನಿ. ತರು ಬಂದ್ಮೇಲೆ ನಿಮ್ಗೆ ತೋರಿಸ್ತೀನಿ. ಈ ಬೀಜನ ಡೈರೆಕ್ಟ್ಲಿ ನಾವು ಹಿಂಗ ಕೋಕೋ ಪೀಟ್ ಒಳಗ ಹಾಕಿದ್ರ ಆಯ್ತು. ದೇಸಿದಾಗ ಭಾಳ ಬೀಜ ಇರ್ತಾವ.
ಇದ್ರಾಗ ಹುಳ ಬಿ ಇರ್ತಾವಲ್ಲ
ಎದ್ರಾಗ
ಹೋಗೋ ಬಿಟ್ರ
ನಮ್ಮ ಪನ್ನು ಕೆಲಸ ಹಚ್ಚಿದೀವಿ, ಈಗ ಅಭ್ಯಾಸ ಮಾಡೋದು ಬೇಡ ಅದೆಲ್ಲ ಇಂಥದೆಲ್ಲ ಮಾಡ್ತಾಳೆ ಆಕಿ, ಖರೆ ಹೋಮ್ವರ್ಕ ಮಾಡಂಗಿಲ್ಲ. ನೋಡ್ರಿ, ದೇಸಿ ಮತ್ತು ನಾರ್ಮಲ್ ಟೊಮ್ಯಾಟೊ ಬೀಜ ಹಾಕೇನಿ. ಈ ಟೈಪ್ ಬೀಜ ಹಾಕಿ ಮುಚ್ಕೋಬೇಕು ಆಯ್ತು. ನಾಲ್ಕ ದಿನದಾಗ ಇವ ಟೊಮ್ಯಾಟೊ ಸ್ಪೀಡ್ಲಿ ಗ್ರೋತ್ ಆಗ್ತಾವ, ಯಾಕಂದ್ರೆ ಟೊಮ್ಯಾಟೊ ಭಾಳ ಸ್ಪೀಡ್ಲಿ ಬರ್ತಾವ. ಈಗ ನಾವು ನೆಕ್ಸ್ಟ್ ಇಲ್ಲಿ ಬೆಂಡೆಕಾಯಿ ಹೆಚ್ಚರ್ದೆವು. ಪ್ರೆಗ್ನೆನ್ಸಿ ಒಳಗೆ ನಂಗೂ ಆಗೋತು, ಬಟ್ ಇದೆಲ್ಲ ನಂಗೆ ಮಾಡೋದು ಇಷ್ಟ, ಹಿಂಗಾಗಿ ಗುದ್ದಾಡಿ ಮಾಡಾಕತ್ತೇನೆ. ನೋಡೋಣ ಎಷ್ಟು ಬರ್ತಾವಂತ. ನಮ್ಮ ಪಣ್ಣು ಹೆಲ್ಪ್ ಮಾಡಾಕಿದಾಳೆ ಈಗ ನಂಗೆ ಟೆರೇಸ್ ಗಾರ್ಡನ್ ಮಾಡಾಕ. ಡೈಲಿ ಬಂದು ನೀರು ಹಾಕೋದ ಪನ್ನು ಆ ಕಡೆ ಹಾಕೈತಿ.
ಹೇಳಿ ಹಕ್ಕೈತಿ. ಹ್ಮ್
ಸೊ ಒಂದ್ರಾಗ ಒಂದ್ ಹಾಕುನ, ಎರಡು ಹಾಕುನು, ಎರಡು ಹಾಕುನು. ನಮ್ಮ ಪನ್ನೊಂದು ಇಲ್ಲಿ ಫ್ಯಾಷನ್ ಶೋ ನಡ್ದೈತಿ, ನಮಗೊಂದ್ ಬೇರೆ ಆದ್ರ ಹಾಕಿದ್ದೊಂದ್ ಬೇರೆ. ಇಟ್ಟ ಬೆಂಡೆಕಾಯಿ ಹಾಕ್ಯಾವಿ ಇಲ್ಲಿ, ಸೀಸನ್ ಇಲ್ಲಾದ್ರೂನು ನಾವು ಹಾಕ್ಯಾವಿ ಇಲ್ಲಿ ಕಣಂಗಡಿಕಾಯಿ. ಎಷ್ಟ್ ಬರ್ತಾವ ನೋಡೋನು, ಸುಮ್ ಇದಾವ ಅದಕ್ಕ ಹಾಕೇವಿ. ಈಗ ನೆಕ್ಸ್ಟ್ ನಾವ್ ಹಾಕೋರ್ದೇವು ಇದು ಹಿಲ್ಲಿಕಾಯಿ ಬೀಜ. ಸೊ ಇದು ನಮ್ದು krishna ಬೈ ತಂದ್ ಕೊಟ್ಟಳು, ಹಿಂಗ್ ಮಾಡಿ ಹಾಕ್ರಿ ನೀವ ಅಂತ ಹೇಳ್ಯಾರು. ನೋಡಿ ಎಷ್ಟು ಕನಿ ಬೀಜ ಬಂದ್ ನೋಡಿ ಫ್ರೀದಾಗ ಒಂದ್ ಹಿಲ್ಲಿಕಾಯಿದಾಗ ಇನ್ನ ಭಾಳ ಇದಾವ ಮತ್ತಿದ್ರ.
ನಾಲ್ಕು ಟ್ರೇ ನಾವು ತುಂಬಿಟ್ಟೇವಿ, ಮೂರ್ ತ್ರಾಗ ವೆಜಿಟೇಬಲ್ಸ್, ಒಂದು ಫ್ಲವರ್ ಹಚ್ಚೇವಿ. ನಮ್ಮ ಪನ್ನು ಇಲ್ಲಿ ನಾನ ನೀರ್ ಹೊಡಿತೇನೆ ಅಂತ ಹೇಳಿ ಸ್ಟೈಲ್ ಸೀರೆ ನೀರ್ ಹೊಡ್ಯಾಕ್ತಾಳ ಇಲ್ಲಿ. ಬಿಸ್ಲಾಗ ಸಾಕಾಗೈತಿ.
ಫೋನ್ ಬಿದ್ದೋತ.
ಮೊಬೈಲ್ ಒಂದ್ ಮತ್ತ್ ತಂದಾಳ, ಅದನ್ನ ಕಿಶ್ಯಾಗ ಹಾಕೊಂಡಾಳ ನೋಡ್ಲ ಬಿಸ್ಲಾಗ. ಸೊ ಈ ಟೈಪ್ ಎಲ್ಲ ಹಾಕಿಟ್ಟು ಮೇಲ್ ಸ್ಪ್ರೇ ಮಾಡಿದು. ಇನ್ನ ಇದಕ್ಕ ಮ್ಯಾಲ್ ಮುಚ್ಚಿ ಒಂದ್ ಸ್ವಲ್ಪ ನೆರಳಾಗಿಡವ್ರದೇವು. ಸೊ ಈಗ ಮುಂಜಾನೆ ಮುಂಜಾನೆ ನಾಷ್ಟಾ ನಡೆದಿತ್ತು ನಮ್ದ. ನಾಷ್ಟಾ ಅಂದ್ರನ ಇಲ್ಲೆಲ್ಲ ಮಮ್ಮಿ ಅಡಿಗೆ ಮಾಡಿದಾರು, ರೊಟ್ಟಿ ಮಾಡಿದಾರು, ಮೊಸರು ಐತಿ, ಜುನ್ಕ, ಇಲ್ಲಿ ಹೆಸರು ಕಾಳು ಸಾರು ಮಾಡಿದಾರು, ಹಂಗ ಬಿಸಿ ಬಿಸಿ ಅನ್ನ ಮತ್ತ ಮಜ್ಜಿಗೆ. ಈಗ
ಇಲ್ಲಿ ನೋಡಿ, ನಮ್ ಪ್ರೇ ಮಮ್ಮಿ ಫ್ಯಾನ್ ಹಚ್ಕೊಂಡ್ ಕುಯ್ದಾಳು.
ಫ್ಯಾನ್ ಹಚ್ಕೊಂಡ್ ಊಟಕ್ ಬಿ ಬರವತ್ ನನ್ ಪ್ರೆಗ್ನೆನ್ಸಿ ಒಳಗ ಹಿಂಗೆಲ್ಲಾ ಕೂತ್ ಊಟ ಮಾಡಕದೀವು. ಸೊ ಈಗ ಊಟ ಮಾಡಿ ನಾವ ಹಾಸ್ಪಿಟಲ್ಗೆ ಹೋಗಾರ್ತೀವಿ, ಯಾಕಂದ್ರ ನನ್ ಬಿ ಪಿ ಕಡಿಮೆ ಆಗತೈತಿ. ಬಿ ಪಿ ಕಡಿಮೆ ಆಗ್ತೈತಿ ಅಂತ ನನ್ ಕೈ ನೋಡ್ಕೊಂಡೆ.
ಅಮ್ಮ ರೊಟ್ಟಿ ಮಾಡ್ಕಾಳು.
ಅಮ್ಮ ರೊಟ್ಟಿ ಮಾಡ್ಕಾಳು, ಅಮ್ಮ ಹೊಸ ಹೊಸ ಸೀರೆ ಉಟ್ಕೊಂಡಾಳ ಇನ್ನ. ಸೊ ಓಕೆ, ಈಗ ನಾನು ರೆಡಿ ಆಗೇನಿ ಹಾಸ್ಪಿಟಲ್ಗೆ ಹೋಗಕ್ಕೆ, ಯಾಕಂದ್ರೆ ಬಿ ಪಿ ಚೆಕ್ ಮಾಡೋದೈತಿ, ಆಗಲೇನ ಹೇಳಿದ್ನಿ. ಸೊ ನಿನ್ನಿನ ಲಾಗ್ ಇವತ್ತು ಕಂಟಿನ್ಯೂ ಮಾಡತ್ತೀನಿ. ನಿನ್ನೆ ಮತ್ತು ಈಗ ಎರಡು ಮೂರು ದಿನ ಆಯಿತು ಹಿಂಗೆ ಬಿ ಪಿ ಪ್ರಾಬ್ಲಮ್ ಆಗತೈತಿ, ಬಹುಶಃ ಆಕ್ಸಿಜನ್ ಕಡಿಮೆ ಇದ್ದವ್ರಗತ್ಲೆ, ಉಸಿರು ಕಟ್ ಆದವ್ರಗತ್ಲೆ ಆಗಾಕತ್ತೈತಿ. ಸೊ ಇದೇನು ಸೆವೆಂತ್ ಮಂತ್ ಸ್ಟಾರ್ಟ್ ಆಗಿತ್ಲೆ, ಅವಾಗಿಂದ ಈ ಪ್ರಾಬ್ಲಮ್ ಶುರು ಆಗೈತೆ ನಂಗೆ. ಹಿಂಗಾಗಿ ಇಲ್ಲೇ ಲೋಕಲ್ ಹಾಸ್ಪಿಟಲ್ಗೆ ಹೋಗಿ ಬಿ ಪಿ ಚೆಕ್ ಮಾಡಿ ಬರೋಕಿದ್ದೀನಿ. ಸೊ ರೆಡಿ ಆಗೇನಿ, ಸನ್ಸ್ಕ್ರೀನ್ ಅಷ್ಟು ಹಚ್ಕೊಂಡೇನಿ, ಒಂದು ಲಿಪ್ ಬಾಮ್ ಹಚ್ಕೊಂಡೇನಿ, ಮತ್ತೆ ಯೂಸ್ ಮಾಡಿಲ್ಲ ಈಗ. ಆ್ಯಂಡ್ ಇಲ್ಲಿ ನಂದು ಮೀಶೋದ ಪಾರ್ಸಲ್ ಬಂದವು, ಮ್ಯಾಟರ್ನಿಟಿ ಕುರ್ತಿ ಆರ್ಡರ್ ಹಾಕಿದ್ನಿ, ಹಿಂಗಾಗಿ ಇನ್ನೂ ಭಾಳಷ್ಟು ಬರೋದವು. ಇದ್ರ ಬಗ್ಗೆ ಒಂದು ಡೆಡಿಕೇಟೆಡ್ ವಿಡಿಯೋ ಬರ್ತೈತಿ. ಸೊ ಬಜೆಟ್ ಫ್ರೆಂಡ್ಲಿ ಮತ್ತು ಚಲೋ ಫೀಡಿಂಗ್ ಮ್ಯಾಟರ್ನಿಟಿ ಕುರ್ತಾ ನಿಮ್ಮ ಜೊತೆ ಶೇರ್ ಮಾಡೋಕ್ಕಿದ್ದೇನೆ, ಒಂದು ಸ್ಪೆಷಲ್ ವಿಡಿಯೋ. ಆ್ಯಂಡ್ ಇದು ರೆಗ್ಯುಲರ್ ಇದ್ದವರು ಹಾಕೋಬೋದು, ನಾವು ಪ್ರೆಗ್ನೆನ್ಸಿ ಒಳಗೆ ಹಾಕೋಬೇಕು ಅಥವಾ ಫೀಡ್ ಮಾಡೋರು ಹಾಕೋಬೇಕಂತ ಹಾಗೇನಿಲ್ಲ, ರೆಗ್ಯುಲರ್ ಇದ್ದವರು ಆ ಕುರ್ತಿ ಹಾಕೋಬೋದು. ಸೊ ಇದ್ರ ಬಗ್ಗೆ ಒಂದು ಸ್ಪೆಷಲ್ ವಿಡಿಯೋ ಮಾಡಾಕಿದ್ದೇನೆ, ಸಂಡೇ ನೋಡೋಣ ಅಂತ. ಆ್ಯಂಡ್ ಈಗ ಹಾಸ್ಪಿಟಲ್ಗೆ ಹೋಗಿ ಬರ್ತೀವಿ. ಇಲ್ಲಿ ಮೂರ್ ಮಂದಿ ಕೂಡಿ ಚಪಾತಿ ಮಾಡಕ್ದಾರ ಇವ್ರ. ಇವ್ರಿಗೆ ಅಭ್ಯಾಸ ಮಾಡೋದ್ ಬೇಡ ಆಗೈತಿ, ಆಡ್ಬೇಡ್ರ ಅಂದ್ರ ಈಗ ಇಂಥದ್ ಮಾಡಕ್ದಾರ. ಫಸ್ಟ್ ಪನ್ನು ಚಪಾತಿ ಮಾಡಕ್ದಳು, ಆಮೇಲೆ ನೇಹ, ಆಮೇಲೆ ಶ್ರೇಯ ಮಾಡೋರ್ದಾರ. ನಿಮ್ಮದ್ ನೀವ ತಿನ್ನೋದ, ನಾವೇನ್ ತಿನ್ನೋರಿಲ್ಲ ಅದು. ಏನಿಲ್ಲ,
ಎಲ್ಲಾರ್ಗು ಮಾಡಿಕೆ ನಾವ್ ಮತ್ತ
ಹಿಟ್ಟಚ್ಚ
ಎಲ್ಲಾರ್ಗು ನೀ ಮಾಡಿನ್ ತಿನ್ ಕುಡಿಯಕ್ ಪನ್ನು. ಫಸ್ಟ್ ನಿಮ್ ಪಪ್ಪ ಕೂಡ ನೋಡೋದ್ ಎಟ್ ಮಟ್ಟಿ ಸೈಡ್ ಲಾಡ್ಸ್ ಶನಿದಿ ಹೆಚ್ಚ ಹಿಟ್ ಹಚ್ಚ ಮೇತಿ ಕುಂತೈತಿ ನೋಡ.
ಇಲ್ಲಿ ಸೈಡ್ ನೋಡಿ,
ಹಚ್ಕನ್ಲ.
ಆಯ್ತ, ಅದೇನ ತೆಕ್ಕೋಕ ಬರೋಲ್ ನೋಡ, ಹಂಗ ಮಾಡಿ ಬಿಡ್ತಾಳ ಅದನ್ನ ತೆಳಗ್ ಮೇತಿ ಕುಂತೈತಿ ಅದ.
ಸೈಡ್ ತಮ್ ತಮ್ ಎತ್ತ ಎತ್ತ
ನೀವ್ ಯಾರ್ ಹೆಲ್ಪ್ ಮಾಡ್ಬೇಡ ಗಪ್ರ ಆಕಿಗೆ. ಆಕಿಗೆ ಹರ್ಯಾಣ ತಾನ ಗುರ್ತಾಗ್ತೈತಿ, ನಾವ್ ಹೇಳ್ರ ಗುರ್ತ.
ನಮ್ದಮ್ಮ ಇದೊಂದ ಮತ್ತ ಅದೊಂದ
ಒಂದೊಂದ್ ಚಪಾತಿ
ಅದೊಂದು
ಆ ಬಾಯಿನ ಗತಿ
ಗುಂಡು ಚಪಾತಿ ಆಗೋದ್ ಬಿಟ್ಟು ಟ್ರಯಾಂಗಲ್ ಚಪಾತಿ ಮಾಡಿದ.
ನೀನ್ ಯಾಕೆ ಬಾಯಿ ಮಾಡಿಕೊಟ್ಟಿಲ್ಲ?
ಹ್ಮ್ ಟ್ರಯಾಂಗಲ್ ಟ್ರಯಾಂಗಲ್ ಚಪಾತಿ ಲಟ್ಸ್ಕದಿರ್ಲೆ. ಇದ ನಿಮ್ಮ ಅಪ್ಪ ಕೊಡುನು ತಿನ್ಕ್, ಅಮ್ಮಗೊಂದ ಅಪ್ಪಗೊಂದ.
ಅವ್ರ ಪಪ್ಪ ಬಂದು.
ಆ
ಸೊ ಹಂಗ ನಾನ್ ಇಲ್ಲಿ ಮಾಡಾಕತ್ತೀನಿ ವಿಡಿಯೋ ಎಡಿಟಿಂಗ್ ಒಂದ್ ಪಿಗ್ಮೆಂಟೇಶನ್ದ. ನಮ್ಗೆ ಯಾವಾಗ್ರ ಅಷ್ಟ ತಿನ್ಸ್ತೇವ್ ನಾವು.
ಜರ ನೆಕ್ಸ್ಟ್ ಹೆಂಗ ನಾಲಿಗೆ ಬಂದ ಆಗೋಲ್.
ಕೈ ಬಿಡ್ಸ್ ನೋಡ ನೆತ್ತಿತ್ತನ ಅದ ಅದ ನೀವು ಕುತ್ತಿಗೆ ಹೋಗ್ತೀರಿ ಅದ ನೋಡ.
ಎರಡು ಓದು.
ನೋಡಲ್ಲಿ ಬೇಕಾಗೈತಿ ಅದಕ್ಕ, ಗಾರ್ ಗಾರ್ ಬೇಕಾಗೈತಿ ಅದಕ್ಕ ನಿನಗತ್ತೆ. ನಮ್ ಪನ್ನು ಓಪನಿಂಗ್ ಮಾಡ್ಕದಾಳ ಇಲ್ಲಿ ಓಪನಿಂಗ್. ಸೊ ಇದ ಮೊಬೈಲ್ ಗಿಫ್ಟ್ ಬಾಕ್ಸ್ ಬಂದೈತಿ.
ಚಾಕ್ಲೇಟ್ ಇರ್ತಾವೆ ಆಂಬಲ್ಲಿ.
ಯಾವ್ದ್ರ ಹೊಸ ಮೊಬೈಲ್ ಲಾಂಚ್ ಆಗ್ತಾವು ಅವಾಗ ಹಿಂಗ ಪನ್ನುಗಳು ಪಪ್ಪಾಗ ಬರ್ತಿರ್ತಾವು. ಪನ್ನುಗ ಅಷ್ಟ ಚಾನ್ಸ್ ಹೊಡಿತೈತಿ ಏನಿಲ್ಲ.
ಚಾಕ್ಲೇಟ್ ಬಂದಿರ್ತಿ ಚಾಂಬದು.
ಹ್ಮ್ ತೆಗಿ.
ಇವೇನ್ ಲವ್ ಚಮಕ.
ಅವು ಇವ್ ಇದಾವ ಮೊಬೈಲ್ದಾಗ. ಆ ಮೊಬೈಲ್ದಾಗ ಏನೇನ್ ಇದಾವು, ಸ್ನ್ಯಾಪ್ ಡ್ರ್ಯಾಗನ್ ಎಲ್ಲ. ಬ್ಯಾಟ್ರಿ ಎಷ್ಟ್ ಚಾರ್ಜಿಂಗ್ ಆಗ್ತೈತಿ ಅವು.
ಹ್ಮ್ ಇವ್ ಏನಿದಾವ ನೋಡ್ರಿ ಚಾಕ್ಲೇಟ್.
ಓಹೋ, ಇದೇನ್ ಪನ್ನುನ್ ಬೇಕಾಗಿನೂ ಎಲ್ಲ ಇರ್ತಾವ ಎಂಬಲ್ ಇರ್ತಾವ.
ಇದು bottle, coffee power bottle.
Coffee mug ಐತಿ ಎಂಬಲ್.
ಇದಾನ ಮಮ್ಮಿ? ಮಮ್ಮಿ ಇದಾನ?
ಕಾಫಿ ಪೌಡರ್ ಇದ್ದಿರ್ಬೇಕು,
ಮಮ್ಮಿ ಇದಾನ?
ಕಾಫಿ ಪೌಡರ್ ಇದ್ದಿರ್ಬೇಕು.
ಹ್ಮ್ ಇದು ಅನ್ಬಾಕ್ಸಿಂಗ್ ಮಾಡ್ನು ಗಪ್ಪಿಗ್.
ಕಾಫಿ ಮಾಡಿ ಕುಡಿಯೋನು ಗಪ್ಪ ಇರ್ಲಿ ಇದ್ರ. ಐಕೋ ಮೊಬೈಲ್ ಇದು. ಟೈಲ್ ನೋನು ಎಂತಾವ್ ಚಾಕ್ಲೇಟ್ ಇದಾವ.
ಅದ್ರ ಕಾಗದ ಐತಿ ನೋಡ್ ದಮ್ಜರ.
ಹ್ಮ್ ಸಣ್ಣ ಸಣ್ಣ ಗುಂಡು ಗುಂಡಿದಾವ್.
ಹಾ.
ಸಿಜರ್ ತರೋಗ್ ನೋಡುನು.
ನೋಡೋಣ ಎಂತಾವ್ ಚಾಕ್ಲೇಟ್ ಇದಾವ ಒಳಗ.
ಶ್ರೇಯಾದಿದಲ್ಲ ಬಾ.
ಚರಿ ಬೇಕು ನಿಂಗ?
ಹ್ಮ್.
ಮನ್ ಮೇ ಲಡ್ಡು ಫೂಟ ಇರ್ತಾವಲ್ಲ, ಅವ್ ಚಾಕ್ಲೇಟ್ ಹಂಗಿದಾವ ಇವು. ಅದ್ ಮೊದ್ಲು ಅಡ್ವರ್ಟೈಸ್ಮೆಂಟ್ ಬರ್ತಿತ್ತು ಬಿಡು ಇಂಥದ್ದು. ಸೊ ಈ ಟೈಪ್ ಚಾಕ್ಲೇಟ್, ಕಾಫಿ ಪೌಡರ್ ಮತ್ತಿದ ಕಾಫಿ ಮಗ್ ಕೂಡ ಕೊಟ್ಟಾರು. ಇಂಥವು ಭಾಳ ಬರ್ತಾವ ನಮ್ ಗಿಫ್ಟ್ಸ್. ಯಾವಾಗ ಹೊಸ ಮೊಬೈಲ್ ಲಾಂಚ್ ಆಗ್ತಿರ್ತೈತಿ ಅವಾಗ ಹಿಂಗ ಸ್ಪೆಷಲ್ ಬಾಕ್ಸ್ ಬರ್ತಾವ ನಮ್ಮ ಮನ್ಯಾಗ. ಹಿಂಗಾಗಿ ನಮ್ ಪನ್ನುಗ್ ಚಾನ್ಸ್ ಹೊಡಿತೈತಿ ಚಾಕ್ಲೇಟ್ ತಿನ್ನಾಕ. ಐತಿ
ಎಲ್ಲಿ ನಿಂಗೆ ಯಾಕ್ ಬೇಕಲ್ಲ?
ಚೀಟಿಂಗ್ ಆಗ್ತಾಳ ಪನ್ನು. ಈಗ ನಾವ್ ಆಡಕದೇವಿ ಇಲ್ಲಿ ಕಾಚಾ ಕೌಡಿ. ಕಾಚಾ ಕೌಡಿನ ಅಂತಾರಲ್ಲ ಅದಕ್ಕ, ಕಾಚಾ ಕೌಡಿ. ಧೋನಿ ಬಿತ್ ನಂಗ.
ನೋಡಿಲ್ ನಮ್ಮ ಮಮ್ಮಿ ಔಟ್ ಆಗಿದ. ಶ್ರೇಯಾ ದೀದಿ ಫಸ್ಟ್, ಅಮ್ಮ ಸೆಕೆಂಡ್, ನಾ ನಾ ಥರ್ಡ್, ಮಮ್ಮಿ.
ಅಟ್ ದೊಡ್ಡ ಬಾಲ್ ಈಕಿಗ್ ಹೆಂಗ್ ಬರೋದ್, ಹೆಂಗ್ ಆಟ ಆಡ್ಕೈತ್ ನಮ್ ಚೆರಿ. ಹುಚ್ಚಾಗಿದಿ ಚೆರಿ, ಹುಚ್ಚಾಗಿದಿ. ಬರ್ತೀನಿ ಕೆಳಗ್ ಬಡಿತಾರ ಏನ್ ಪಾಪ ಪನ್ನಿ ಬಡಿತಾರ.
ಏನಾಯ್ತು? Three three two.